ಹೀಗೆ ಇವೆಲ್ಲ ದೇವನ ಒಂದೊಂದು ರೂಪಗಳಷ್ಟೇ. ನಿಮ್ಮ ಮಗು ಒಂದು ದೇವನ ರೂಪ, ನಿಮ್ಮ ತಾಯಿ ಒಂದು ದೇವನ ರೂಪ, ನಿಮ್ಮ ತಂದೆ ಒಂದು ದೇವನ ರೂಪ, ನಿಮ್ಮ ಹೆಂಡತಿ ಒಂದು ದೇವನ ರೂಪ. ಅಲ್ಲೇ ಸುಮ್ಮನೆ ಯಾವುದೋ ಮನೆಯಾಗಿರೋರು ನಿಮ್ಮ ಮನೆಗೆ ಬಂದು ನಿಮ್ಮ ಏಳಿಗೆಗಾಗಿ ದುಡಿತಾರಂದ್ರೆ ಅಲ್ಲೇನು ದೇವರು? ನೀವು ಅವ್ರ ಮನೆಗೆ ಹೋಗಿರ? ಹಾಂ, ಅವರು ಪಾಪ ಹದಿನಾರು ಇಪ್ಪತ್ತು ವರ್ಷ ಯಾವ ಮನ್ಯಾಗ ಇರ್ತಾರ ಆ ಮನೆಯೆಲ್ಲ ಬಿಟ್ಟು ತ್ಯಾಗ ಎಂಥದೋ ಎಲ್ಲ ಬಿಟ್ಟು ನಿಮಗೆ ಒಂದು ಸಿಗರೇಟ್ ಬಿಡೋಕ್ಕಾಗೋದಿಲ್ಲ, ಅವರೆಲ್ಲ ಬಿಟ್ಟಿರ್ತಾರಲ್ಲೇ. ಎಷ್ಟು ಆಶ್ಚರ್ಯದ. ತಾಯಿ ಬಿಡ್ತಾರೆ, ತಂದೆ ಬಿಡ್ತಾರೆ, ಎಷ್ಟು ಅಕ್ಕರೆಯಿಂದ ಅವ್ರನ್ನ ಬೆಳೆಸಿರ್ತಾರೆ, ಅವ್ರನ್ನೆಲ್ಲ ಬಿಟ್ಟು ನಿಮಗೆ ಸಮರ್ಪಣೆ ಆಗ್ತಾರಲ್ಲ ದೇವರಲ್ಲಿ. ಹಗಲ ರಾತ್ರಿ ಏನಾದರೂ ಮಾಡಿದರೆ ಒಂದಿಷ್ಟು ನಿಮಗೆ ತೊಂದರೆ ಆದರೆ ದೇವ ಅಲ್ಲೇ ಮನ್ಯಾಗ ಒಂದಿಷ್ಟು ದೀಪ ಹಚ್ಚಿ ಭಗವಂತನೇ ಅವ್ರ ರೋಗ ನನಗೆ ಬರಲಿ, ಅವ್ರಿಗೆ ಒಳ್ಳೇದಾಗಲಿ. ಎಂಥ ಮನಸ್ಸ ಹೇಳಿ. ಹಿಂಗೆ ಪ್ರಾರ್ಥನಾ ಮಾಡುವಂಥ ಹೃದಯದವ್ರು ನಿಮ್ಮ ಮನ್ಯಾಗ ಇರುವಾಗ ದೇವರಿಲ್ಲ ಅಂತ ಎಲ್ಲದ?